ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿಂದು ಓರಿಯೋ ಮಿಲ್ಕ್ ಶೇಕ್ ಅಂತ ಇವತ್ತು ಇದು ಮಕ್ಕಳಿಗೆ ಇಷ್ಟ ಆಗಿರೋ ಅಂಥ ಡ್ರಿಂಕ್ ಇದು. ಅದರಿಂದ ಇದು ನಮ್ಮ ಅಣ್ಣನ ಮಗ ಮಾಡಿ ತೋರಿಸ್ತಾ ಇದ್ದಾನೆ ಇವತ್ತು. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಬೋದು. ಫಸ್ಟಿಗೆ ಒಂದು ಹಾಫ್ ಲೀಟರಷ್ಟು ಹಾಲು ತೊಗೊಂಡಿದ್ದೀವಿ, ಮತ್ತು ಒಂದು ಬೌಲಷ್ಟು ಶುಗರು, ಎರಡು ಓರಿಯೋ ಬಿಸ್ಕೆಟ್ ಪ್ಯಾಕ್ ತೊಗೊಂಡಿದ್ದೀವಿ. ಫಸ್ಟಿಗೆ ಬಿಸ್ಕೆಟ್ ಪ್ಯಾಕ್ ಓಪನ್ ಮಾಡಿಕೊಂಡು ಕಟ್ ಮಾಡಿ ಜಾರೊಳಗೆ ಹಾಕೊಂಬಿಡೋಣ. ನೋಡಿ, ಕ್ರೀಮ್ ಬಿಸ್ಕೆಟ್ ಇದು, ಕ್ರೀಮ್ ವಿತ್ ಕ್ರೀಮ್ ಹಾಕ್ಕೊಬೇಕಿದು. ಈಗ ಮಿಲ್ಕ್ ಹಾಕ್ಕೊಂಬಿಡೋಣ. ಹಾಫ್ ಲೀಟ್ರ್ ತೊಗೊಂಡಿದ್ವಲ್ಲ, ಅದು ಗ್ಲಾಸಲ್ಲಿ ಮೆಷರ್ ಮಾಡಿ ಹಾಕ್ಕೊಳ್ಳೋಣ. ಎಷ್ಟಿದೆ, ಎಷ್ಟು ಬರುತ್ತೆ ನೋಡೋಣ. ಒಂದು ಗ್ಲಾಸ್ ಹಾಕಿದ್ದಾರೆ. ಈಗ ಎರಡು ಗ್ಲಾಸು, ಈಗ ಎರಡು ಗ್ಲಾಸ್ ಹಾಕಿದ್ದಾರೆ. ಈಗ ಇನ್ನೊಂದು ಗ್ಲಾಸ್ ಹಾಕ್ತಾಯಿದ್ದೀವಿ ಹಾಲು. ಮೂರು ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಮೂರು ಗ್ಲಾಸ್ಗೆ ಒಂದು ಮೂರು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. ಸ್ವೀಟ್ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಸ್ವೀಟ್ ಕಮ್ಮಿ ತಿನ್ನೋರು ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು. ಯಾಕೆಂದರೆ ಬಿಸ್ಕೆಟಲ್ಲಿ ಕ್ರೀಮ್ ಇರೋದ್ರಿಂದ ಶುಗರ್ ಸ್ವಲ್ಪ ಕಮ್ಮಿ ಹಾಕಿದ್ರೂ ನಡೆಯುತ್ತೆ ಫ್ರೆಂಡ್ಸ್. ಒಂದು, ಎರಡು, ನೋಡಿ ಮೂರು ಸ್ಪೂನ್ ಸಕ್ಕರೆ ಹಾಕಿದ್ದೀವಿ ಇದಕ್ಕೆ. ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಹಾಂ ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈ ಥರ ರೆಡಿಯಾಗಿದೆ. ಈಗ ಗ್ಲಾಸಿಗೆ ಬಗ್ಸ್ಕೊಂಬಿಡೋಣ. ಇತ್ ಇತ್ ಈಗ ನೋಡಿ ಆಯಿತು, ಎರಡು ಗ್ಲಾಸ್ ಬಂದಿದೆ, ಮೂರು ಗ್ಲಾಸ್ ಅಷ್ಟು ಬಂದಿದೆ ಇದು. ಹಾಂ, ಈಗ ಲಕ್ಷ ಟೇಸ್ಟ್ ಮಾಡಿ ನೋಡು. ನೋಡಿ, ಇದು ಚಿಲ್ಡ್ರನ್ಸ್ ಡೇ ಸ್ಪೆಷಲ್ಲು, ಅದಕ್ಕೋಸ್ಕರ ನಮ್ಮ ಅಣ್ಣನ ಮಗ ರೆಡಿ ಮಾಡಿರೋದು ಇದು. ಹೇಗಿದೆ ಲಕ್ಷ್? ಓಕೆ, ನೋಡಿದ್ರ ಫ್ರೆಂಡ್ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಚಿಕ್ಕ ಮಕ್ಳಿಗೋಸ್ಕರ ಮಕ್ಕಳೇ ಮಾಡಿ ಕುಡಿಬೋದು ಇದು. ಈ ಇದು ಈ ಡ್ರಿಂಕ್ ಇಷ್ಟ ಆದರೆ ನಿಮ್ಮ ಮಕ್ಳಿಗೂ ಮಾಡಿಕೊಡಿ, ಅವ್ರಿಗೆ ಅವ್ರಿಗೆ ಮಾಡ್ಕೊಳಕ್ಕೆ ಬಿಡಿ, ಸ್ವಲ್ಪ ದೊಡ್ಡವರಾದರೆ ಮಾಡ್ಕೊಳಕ್ಕೆ ಬಿಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.